ಮಹಾಶಿವರಾತ್ರಿ ಎಂದರೆ ನೀವು ಊಹಿಸಬಹುದು, ಅವತ್ತು ಭಾರತದ ಎಲ್ಲ ಶಿವನ ದೇವಾಲಯಗಳಲ್ಲಿ ಜನರು ಶಿವನಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಶಿವನ ಆರಾಧನೆ ಎಲ್ಲೆಲ್ಲಿಯೂ ನಮ್ಮ ಕಣ್ಣಿಗೆ ಕಾಣುತ್ತದೆ. ಯಾವುದಾದರೂ ವಿಶೇಷ ದೇವಾಲಯಕ್ಕೆ ಹೋಗಿ ಬರುವ ಒಂದು ರೂಢಿ ಮಾಡಿಕೊಂಡಿದ್ದೇನೆ. ಈ ಸಲದ ಶಿವರಾತ್ರಿ ಹಬ್ಬದಂದು ನಾನು ಉಣಕಲ್ ಚಂದ್ರಮೌಳೀಶ್ವರ ದೇವಾಲಯಕ್ಕೆ ಭೇಟಿ ನೀಡಿದೆ. ಉಣಕಲ್‌ನಲ್ಲಿರುವ ಚಂದ್ರಮೌಳೀಶ್ವರ ಅಥವಾ ಚಂದ್ರಮೌಳೇಶ್ವರ ದೇವಸ್ಥಾನ ಎಂದು ಜನರು ಕರೆಯಲ್ಪಡುವ ಚಂದ್ರಮೌಳೀಶ್ವರ ದೇವಸ್ಥಾನವು ಹುಬ್ಬಳ್ಳಿಯ ಉಣಕಲ್‌ನಲ್ಲಿರುವ ಹನ್ನೊಂದನೇ ಶತಮಾನದ ಚಾಲುಕ್ಯ ವಾಸ್ತುಶಿಲ್ಪದ ವಿಶೇಷವಾದ ಶಿವ ದೇವಾಲಯವಾಗಿದೆ. ಇದನ್ನು ಚೌಕಾಕಾರದ ಅಡ್ಡ ಯೋಜನೆಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯದ ವಿಶೇಷತೆಯೇ ದೇವಾಲಯದ ಮಧ್ಯದಲ್ಲಿ ಚತುರ್ಮುಖ ಲಿಂಗ ಇರುವುದು. ಇಷ್ಟಲ್ಲದೆ ಇಲ್ಲೂ ಇನ್ನೂ ಅನೇಕ ಮಂಟಪಗಳು ಈ ದೇವಾಲಯ ಹೊಂದಿತ್ತು. ಆದರೆ ಈಗ ನಮಗೆ ಲಭ್ಯವಿರುವ ರಚನೆಯು ತುಂಬ ಚಿಕ್ಕದಾಗಿದೆ, ನೋಡಲು ಕೂಡ ಕಣ್ಣಿಗೆ ಹಬ್ಬ ನೀಡುತ್ತದೆ. ಈ ದೇವಾಲಯ ವಾಸ್ತುಶಿಲ್ಪದ ಪ್ರಕಾರ ಸಂಧಾರ ಯೋಜನೆಗೆ ಒಳಗೊಂಡಿದೆ ಮತ್ತು ಇದೊಂದು ರಾಷ್ಟ್ರೀಯ ಪ್ರಾಮುಖ್ಯತೆ ಸ್ಮಾರಕ ಹಾಗೂ ಸಂರಕ್ಷಿತ ಸ್ಮಾರಕ ಎಂದು ಗುರುತಿಸಲಾಗಿದೆ.
ದೇವಾಲಯದ ಒಳಗೆ ಹೋಗುವ ದಾರಿಯಲ್ಲಿ ಎರಡು ಶಿವಲಿಂಗಗಳಿದ್ದು, ದ್ವಾರದಲ್ಲಿ ಎಲ್ಲ ಶಿವಾಲಯಗಳಲ್ಲಿ ಇರುವಂತೆ ಇಲ್ಲಿಯೂ ನಂದಿಯ ವಿಗ್ರಹವಿದೆ. ಇಲ್ಲಿನ ಶಿವಲಿಂಗವು ಚತುರ್ಮುಖ ಹೊಂದಿರುವುದರಿಂದ ಇದನ್ನು ಚತುರ್ಲಿಂಗೇಶ್ವರ ದೇವಾಲಯ ಎಂದು ಕೂಡ ಕರೆಯುತ್ತಾರೆ. ದೇವಾಲಯದ ನಡುವೆ ಗರ್ಭಗುಡಿ ಇದ್ದು, ಈ ಗರ್ಭಗುಡಿಯ ನಾಲ್ಕು ಬಾಗಿಲುಗಳಿಗೆ ಮೇಲೆ ಮತ್ತು ಕೆಳಗೆ ಸುಂದರ ಕೆತ್ತನೆಗಳಿವೆ. ಇದು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಿದ ಮತ್ತು ವಾಸ್ತುಶಿಲ್ಪ ಶೈಲಿಯ ಕಲೆಯನ್ನು ಒಳಗೊಂಡ ಸುಂದರ ಕೆತ್ತನೆಯ ಕಲ್ಲಿನ ದೇವಾಲಯವಾಗಿದೆ. ದೇವಾಲಯದ ಜಾಲಂಧರಗಳಲ್ಲಿ, ಗೋಡೆಗಳಲ್ಲಿ, ಹೊರಭಾಗದಲ್ಲಿ ಎಲ್ಲ ಕಡೆ ಸುಂದರ ಕೆತ್ತನೆಗಳಿವೆ. ಇದನ್ನು ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ಮಾದರಿಯಲ್ಲಿ ಕಟ್ಟಲಾಗಿದೆ.
ದೇವಾಲಯದ ಹೊರಗೋಡೆಗಳು ಪಿಲಾಸ್ಟರ್ಗಳಿಂದ ರಚಿಸಲಾದ ಗೂಡುಗಳನ್ನು ಹೊಂದಿವೆ. ಇವು ಹಿಂದೂ ಧರ್ಮದೊಳಗಿನ ಎಲ್ಲ ಪ್ರಮುಖ ಸಂಪ್ರದಾಯಗಳಿಂದ ದೇವತೆಗಳು ಮತ್ತು ಹಿಂದೂ ದಂತಕಥೆಗಳ ನಕ್ಷತ್ರಪುಂಜವನ್ನು ಚಿತ್ರಿಸುತ್ತವೆ. ಬ್ರಹ್ಮ, ವಿಷ್ಣುವಿನ ಅವತಾರಗಳು ಮತ್ತು ಶಿವನ ವಿವಿಧ ರೂಪಗಳು. ನಿರ್ದಿಷ್ಟವಾಗಿ ಗಮನಿಸಬೇಕಾದ ಅಂಶವೆಂದರೆ ನಟರಾಜ, ನರಸಿಂಹ, ನೃತ್ಯ ಮಾಡುವ ಗಣೇಶ, ಸರಸ್ವತಿ ಮತ್ತು ಮಹಿಷಾಸುರ ಮರ್ದಿನಿ. ಇಲ್ಲಿ ಮತ್ತೊಂದು ಗಮನಾರ್ಹ ವೈಶಿಷ್ಟ್ಯವೆಂದರೆ ಗರ್ಭಗುಡಿಯೊಳಗಿನ ನಾಲ್ಕು ಲಲಿತಾ ಬಿಂಬಗಳಲ್ಲಿ ಎರಡರಲ್ಲಿ ಗಜಲಕ್ಷ್ಮಿ ಮತ್ತು ಎರಡರಲ್ಲಿ ಸರಸ್ವತಿ ಇದ್ದಾರೆ. ಇದು ಕಾಸೆನ್ಸ್ ಈ ದೇವಾಲಯವು ಹನ್ನೊಂದನೇ ಶತಮಾನಕ್ಕಿಂತ ಹೆಚ್ಚು ಹಳೆಯದಾಗಿರಬಹುದು ಮತ್ತು ಒಮ್ಮೆ ಬ್ರಹ್ಮ ದೇವಾಲಯವಾಗಿರಬಹುದು ಎಂದು ಸೂಚಿಸಲು ಕಾರಣವಾಗುತ್ತದೆ.
ನೀವು ಸಹ ಈ ದೇವಾಲಯಕ್ಕೆ ಭೇಟಿ ನೀಡುವ ಯೋಜನೆ ಮಾಡಿಕೊಂಡಿದ್ದರೆ ತಡ ಮಾಡದೆ ಹೋಗಿ ಬನ್ನಿ. ಈ ದೇವಾಲಯ ಇರುವುದು ಹುಬ್ಬಳ್ಳಿಯಿಂದ ಪುಣೆಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ನಾಲ್ಕು ಕಿಲೋಮೀಟರ್ ಸಾಗಿದಾಗ ಸಿಗುವ ಉಣಕಲ್ ಕೆರೆಯ ಪಕ್ಕ ಬಲಕ್ಕೆ ತಿರುಗಿ ಸುಮಾರು ಮತ್ತೆ ಒಂದು ಕಿಲೋಮೀಟರ್ ಸಾಗಿದರೆ ಈ ದೇವಸ್ಥಾನ ನಿಮಗೆ ಸಿಗುತ್ತದೆ. ಈ ದೇವಸ್ಥಾನದ ವಿಶಿಷ್ಟತೆಯೇ ಶಿಲ್ಪಕಲೆಗೆ ಖ್ಯಾತವಾಗಿದೆ.